ನಾಗರಾಜ್ ಹೆಚ್ ಅಂತೇಳಿ, ಉಪನಿರ್ದೇಶಕರು ಆಡಳಿತ, ಪಶುಸಂಗೋಪನಾ ಇಲಾಖೆ, ಗದಗ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೀನಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಪಶುಸಂಗೋಪನಾ ಇಲಾಖೆಯಲ್ಲಿ ರೈತರ ಮನೆ ಬಾಗಿಲಿಗೆ ಸೇವೆಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಒಂದು ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯೋಜನೆ ಅಡಿಯಲ್ಲಿ ನಮ್ಮ ಜಿಲ್ಲೆಗೆ 8 ಆಂಬುಲೇಟರಿ ವಾಹನಗಳನ್ನು ನೀಡಲಾಗಿದೆ. ಪ್ರತಿಯೊಂದು ತಾಲೂಕಿಗೂ ಒಂದು ವಾಹನವನ್ನು ನೀಡಲಾಗಿದ್ದು, ನಮ್ಮ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಗದಗ ಜಿಲ್ಲೆಗೆ ಹೆಚ್ಚುವರಿಯಾಗಿ ಒಂದು ವಾಹನವನ್ನು ನೀಡಲಾಗಿದೆ. ಈ ರೈತರು ಯಾವುದೇ ಈ ತುರ್ತು ಸೇವೆಯನ್ನು ನೀಡ್ತಕ್ಕಂಥ ಒಂದು ಇದನ್ನು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ರೈತ ಬಾಂಧವರು ತಮ್ಮ ಜಾನುವಾರುಗಳಿಗೆ ಏನಾದರೂ ತುರ್ತು ಚಿಕಿತ್ಸೆಯ ಅವಶ್ಯಕತೆ ಇದ್ದಲ್ಲಿ ದೂರವಾಣಿ ಸಂಖ್ಯೆ ಟೋಲ್ ಫ್ರೀ ನಂಬರ್ 1962ಗೆ ತಾವು ಕರೆಯನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಈ ಮಾದರಿಯಲ್ಲಿ ನಮ್ಮ ರಾಜ್ಯದಲ್ಲೇ ಗದಗ ಜಿಲ್ಲೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಸೇವೆಯನ್ನು ಒದಗಿಸ್ತಿರ್ತಕ್ಕಂಥದ್ದು ಹಾಗೂ ರಾಜ್ಯ ಮಟ್ಟದಲ್ಲೂ ಕೂಡ ಪ್ರಶಂಸೆಗೆ ಪಾತ್ರವಾಗಿರ್ತಕ್ಕಂಥದ್ದು ಆಗಿದೆ. ರೈತರು ಕರೆ ಮಾಡಿದ ಕೂಡಲೇ ಇದು ಬೆಂಗಳೂರು ಟೋಲ್ ಫ್ರೀ ನಂಬರಿಗೆ ಕೇಂದ್ರಕ್ಕೆ ಹೋಗುತ್ತೆ. ಅಲ್ಲಿಂದ ಒಂದು ನಿರ್ದೇಶನ ಬಂದು ಕೂಡಲೇ ಕರೆ ಮಾಡಿರ್ತಕ್ಕಂಥ ರೈತ ಬಾಂಧವರ ಮನೆ ಬಾಗಿಲಿಗೆ ನಾವು ಸೇವೆಯನ್ನು ಒದಗಿಸ್ತಕ್ಕಂಥದ್ದು. ಈ ಸಂಚಾರಿ ಪಶು ಚಿಕಿತ್ಸಾಲಯ ತುರ್ತು ಚಿಕಿತ್ಸಾ ವಾಹನದಲ್ಲಿ ಒಬ್ಬ ನುರಿತ ಪಶು ವೈದ್ಯಾಧಿಕಾರಿಗಳಿದ್ದು, ಇದರ ಜೊತೆಗೆ ಪಶು ಪರೀಕ್ಷಕರು ಹೊಂದಿದ್ದು, ಎರಡನೇದಾಗಿ ಮೂರನೇದಾಗಿ ಇದಕ್ಕೆ ಒಬ್ಬ ಡ್ರೈವರು ಕಮ್ ಅಟೆಂಡರ್ ಆಗಿ ಕೆಲಸ ಕಾರ್ಯನಿರ್ವಹಿಸಿರ್ತಕ್ಕಂಥ ಒಂದು ಸಿಬ್ಬಂದಿಯನ್ನು ಹೊಂದಿರತಕ್ಕಂಥದ್ದು. ಒಟ್ಟು 3 ಜನ ಸಿಬ್ಬಂದಿ ಈ ವಾಹನದಲ್ಲಿ ಇರ್ತಕ್ಕಂಥದ್ದು. ಈ ಸೇವೆ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೆ ಮಾತ್ರ, ಎಲ್ಲ ತುರ್ತು ಚಿಕಿತ್ಸೆಗಳಿಗೆ ಮಾತ್ರ ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಅವಶ್ಯಕತೆ ಇದ್ದಲ್ಲಿ ಆ ಗ್ರಾಮಕ್ಕೆ ಭೇಟಿ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ಯಾವುದಾದ್ರೂ ತಾಂತ್ರಿಕ ವಿಚಾರದ ಬಗ್ಗೆ ಮಾಹಿತಿ ಬೇಕು ಅಥವಾ ಒಂದು ಚಿಕಿತ್ಸೆಯ ಅವಶ್ಯಕತೆ ಇದ್ದಲ್ಲಿ ಅಲ್ಲೇ ಕೂಡ ಚಿಕಿತ್ಸೆಯನ್ನು ನಿರ್ವಹಣೆ ಮಾಡಿ ಅಥವಾ ಚಿಕಿತ್ಸೆಯನ್ನು ಕೊಟ್ಟು ಬರ್ತಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ರೈತ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು ಅಂತಂದು ಹೇಳಿದ್ರೆ, ಈ ವಾಹನವು 1962 ತಾವು ಟೋಲ್ ಫ್ರೀ ಸಹಾಯಕವಾಣಿಯಲ್ಲಿ ಕರೆ ಮಾಡಿದ್ದೇ ಆದಲ್ಲಿ ನಿಮಗೆ ಕೂಡಲೇ ನಿಮಗೆ ತುರ್ತು ಚಿಕಿತ್ಸೆಯ ಸೌಲಭ್ಯವನ್ನು ಒದಗಿಸಿಕೊಡಲಾಗ್ತಕ್ಕಂಥದ್ದು. ಇದು ಉಚಿತವಾಗಿ ಮನೆ ಬಾಗಿಲಿಗೆ ಸೇವೆಯನ್ನು ಒದಗಿಸ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿದ್ದು, ಇದು ರಾಜ್ಯ ಮಟ್ಟದಲ್ಲಿ ಎದು ಸ್ಪಾರ್ಕ್ ಅಂತಂದೇಳಿ ಒಂದು ಸಂಸ್ಥೆ ಟೆಂಡರ್ ಮುಖಾಂತರವಾಗಿ ನಿರ್ವಹಣೆ ಮಾಡಲು ನೀಡಲಾಗಿದೆ. ಇದರ ಮುಖಾಂತರವಾಗಿ ದಯವಿಟ್ಟು ಯಾವುದೇ ತುರ್ತು ಚಿಕಿತ್ಸೆಗಾಗಿ 1962 ಸಹಾಯವಾಣಿಯನ್ನು ಕರೆ ಮಾಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ನಮ್ಮ ಗದಗ ಜಿಲ್ಲೆಯ ರೈತ ಬಾಂಧವರಲ್ಲಿ ನಾನು ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ಸಂಚಾರಿ ಚಿಕಿತ್ಸಾ ವಾಹನದಲ್ಲಿ ಇದು ಆಲ್ಮೋಸ್ಟ್ 108 ಮಾದರಿಯಲ್ಲೇ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಈ ವಾಹನದಲ್ಲಿ ತುರ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳನ್ನು ಹಾಗೂ ಜಾನುವಾರು ತುರ್ತು ಚಿಕಿತ್ಸೆಗೆ ಮತ್ತು ಚಿಕಿತ್ಸೆಗೆ ಅವಶ್ಯಕ ಇರ್ತಕ್ಕಂಥ ಎಲ್ಲ ಔಷಧಿ ರಸಾಯನ ಸಾಮಗ್ರಿಗಳನ್ನು ಹೊಂದಿದ್ದು, ಇದು ಉಚಿತವಾಗಿ ರೈತರಿಗೆ ಸೇವೆಯನ್ನು ಕೊಡ್ತಕ್ಕಂಥದ್ದು ಆಗಿರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಲ್ಕ ಅಥವಾ ಯಾವುದೇ ಬರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇದರಲ್ಲಿ ತುರ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳನ್ನು ಮತ್ತು ಔಷಧಿ ಸಾಮಗ್ರಿಗಳನ್ನು ಈ ವಾಹನದಲ್ಲಿ ಹೊಂದಿರತಕ್ಕಂಥದ್ರಿಂದ ದಯಮಾಡಿ ನಮ್ಮ ರೈತ ಬಾಂಧವರು 1962ಗೆ ಸಹಾಯವಾಣಿಗೆ ಕರೆ ಮಾಡಿ ಇದರ ಸದುಪಯೋಗವನ್ನು ತುರ್ತು ಚಿಕಿತ್ಸೆಗಾಗಿ ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ಬಳಸ್ಕೊಳ್ಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಡಾಕ್ಟರ್ ನಾಗರಾಜ್ ಹೆಚ್ ಅಂತಂದೇಳಿ, ಉಪನಿರ್ದೇಶಕರು ಆಡಳಿತ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವೆ ಗದಗ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಪಶು ಸಂಗೋಪನೆ ದೇಶದ ಅತ್ಯಂತ ಆರ್ಥಿಕ ಚಟುವಟಿಕೆಯಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಲಯವಾಗಿದೆ. ಇದರಿಂದಾಗಿ ರೈತರು ಈ ಹಿಂದೆ ರೈತರು ಪಶುಸಂಗೋಪನೆಯ ಉಪಕಸಬಾಗಿ ಮಾಡ್ತಿರ್ತಕ್ಕಂಥ ಇದನ್ನು ಈಗ ಪ್ರಮುಖವಾಗಿರ್ತಕ್ಕಂಥ ಕಸಬಾಗಿ ಪರಿವರ್ತನೆ ಆಗ್ತಿರೋದ್ರಿಂದ ಈಗ ನಿರಂತರವಾಗಿರ್ತಕ್ಕಂಥ ಉದ್ಯೋಗ ಸೃಷ್ಟಿ ಹಾಗೂ ಪೌಷ್ಟಿಕ ಆಹಾರ ಮತ್ತು ಸಾವಯವ ಗೊಬ್ಬರಗಳ ಉತ್ಪಾದನೆಯಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಜೊತೆಗೆ ಭೂರಹಿತ ಜನತೆಯ ಒಂದು ಆರ್ಥಿಕ ಉತ್ಪಾದನೆಯಲ್ಲಿ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಇದರಿಂದಾಗಿ ನಮ್ಮ ಪಶುಸಂಗೋಪನೆಯಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಪೌಷ್ಟಿಕ ಆಹಾರಗಳಾದ ಹಾಲು, ಮಾಂಸ, ಮೊಟ್ಟೆ ಮತ್ತು ಉಣ್ಣೆನೂ ಕೂಡ ಉತ್ಪಾದನೆಯಾಗಿ ಈ ಕ್ಷೇತ್ರದಿಂದ ಸಾಕಷ್ಟು ಆದಾಯವನ್ನು ಗಳಿಸಲಿಕ್ಕೆ ಸಹಕಾರಿಯಾಗಿದೆ. ಇಲಾಖೆ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗ ತಳಿ ಅಭಿವೃದ್ಧಿಗಾಗಿ ಕೃತಕ ಗರ್ಭಧಾರಣೆಯನ್ನು ಮಾಡ್ತಕ್ಕಂಥದ್ದು, ಜಾನುವಾರು ರೋಗಗಳ ಒಂದು ತಡೆಗಟ್ಟಲಿಕ್ಕೆ ಜಾನುವಾರು ರೋಗ ತಡೆಗಟ್ಟತಕ್ಕಂಥ ಹಲವಾರು ಲಸಿಕಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥದ್ದು, ಇಲಾಖೆಯಿಂದ ಹಲವಾರು ಸಾಮಾಜಿಕ ಆರ್ಥಿಕ ಯೋಜನೆಗಳನ್ನು ಅನುಷ್ಠಾನ ಮಾಡಿ ದೀನ ದುರ್ಬಲರಿಗೆ ಸಹಾಯ ಮಾಡ್ತಕ್ಕಂಥ ಯೋಜನೆಗಳನ್ನು ಹಾಕ್ಕೊಳ್ತಕ್ಕಂಥದ್ದು. ಇವೆಲ್ಲ ಅಂಕಿ ಅಂಶಗಳನ್ನು ನಾವು ಕ್ರೋಢೀಕರಣ ಮಾಡಬೇಕಾದ್ರೆ ಇದನ್ನು ದತ್ತಾಂಶಗಳನ್ನು ಪಡೀತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ 1919ರಿಂದ ಜಾನುವಾರು ಗಣತಿಯನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಮಾಡಲಾಗ್ತಾ ಇದೆ. ಈಗಾಗಲೇ 20 ಜಾನುವಾರು ಗಣತಿಯನ್ನು ಸಂಪೂರ್ಣಗೊಳಿಸಿ ಈ 21ನೇ ಜಾನುವಾರು ಗಣತಿ ಸೆಪ್ಟೆಂಬರ್ 2024ರಿಂದ ಡಿಸೆಂಬರ್ 24ರವರೆಗೆ ಹಮ್ಮಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಗದಗ ಜಿಲ್ಲೆ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ಪ್ರಥಮವಾಗಿ ನಮ್ಮ ರಾಜ್ಯದಲ್ಲೇ ಪೂರ್ಣಗೊಳಿಸಿರ್ತಕ್ಕಂಥ ಈ ಹೆಮ್ಮೆಯ ಒಂದು ವಿಚಾರವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ನಾವು ಜಾನುವಾರು ಗಣತಿಯಲ್ಲಿ ಜಾನುವಾರು ಗಣತಿದಾರರು, ಜಾನುವಾರು ಗಣತಿ ಮೇಲ್ವಿಚಾರಕರು ಹಾಗೂ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳು ಅಂತಂದೇಳಿ 3 ಹಂತಗಳಲ್ಲಿ ನಾವು ಈ ವಿಂಗಡಣೆಯನ್ನು ಮಾಡಿರ್ತೀವಿ. ಈಗ ಗ್ರಾಮ ಮಟ್ಟದಲ್ಲಿ ಇರ್ತಕ್ಕಂಥ ಒಟ್ಟು 526 ಹಳ್ಳಿ ಮತ್ತು ವಾರ್ಡುಗಳು ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ನಾವು ಗಣತಿಯನ್ನು ಕಂಪ್ಲೀಟ್ ಮಾಡಿದ್ದೇವೆ. ಜೊತೆಗೆ ಗಣತಿದಾರರು ಏನಿದೆಯಲ್ಲ, ಮೊದಲನೇ ಹಳ್ಳಿ ಇಡೀ ರಾಜ್ಯದಲ್ಲೇ ಫಸ್ಟ್ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು ನಮ್ಮ ಗದಗ ಜಿಲ್ಲೆಯಿಂದ. ಹಾಗೂ ಸಂಪೂರ್ಣವಾಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಹಳ್ಳಿಗಳ ಎಣಿಕೆಯೂ ಕೂಡ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು ನಮ್ಮ ಗದಗ ಜಿಲ್ಲೆಯಿಂದ ಚಂದ್ರಶೇಖರ್ ಸೂಡಿ ಅಂತಂದೇಳಿ. ತದನಂತರ ಇಡೀ ರಾಜ್ಯದಲ್ಲೇ ಫಸ್ಟು ಸೂಪರ್ವೈಸರು ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಗದಗ ಜಿಲ್ಲೆಯಿಂದ ಆಗಿದೆ. ಹಾಗೂ ಇಡೀ ರಾಜ್ಯದಲ್ಲೇ ನಮ್ಮ ರೋಣ ತಾಲೂಕಿಂದ ಫಸ್ಟು ತಾಲೂಕು ಸಂಪೂರ್ಣವಾಗಿರ್ತಕ್ಕಂಥ ಎಣಿಕೆ ಕಂಪ್ಲೀಟ್ ಮಾಡಿರ್ತಕ್ಕಂಥ ತಾಲೂಕು ಕೂಡ ಆಗಿರ್ತಕ್ಕಂಥದ್ದು. ಅದೇ ಮಾದರಿಯಲ್ಲಿ ಇಡೀ ರಾಜ್ಯದಲ್ಲೇ ಗದಗ ಜಿಲ್ಲೆ ಯಶಸ್ವಿಯಾಗಿ 21ನೇ ಜಾನುವಾರು ಗಣತಿಯನ್ನು ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ಸಂಪೂರ್ಣಗೊಳಿಸಿ ಅತ್ಯಂತ ಅಭಿನಂದನೆ ಕೂಡ ರಾಜ್ಯ ಮಟ್ಟದಲ್ಲಿ ಪ್ರಶಂಸನೆ ಮತ್ತು ಸೇವಾ ಒಂದು ಪದಕಗಳನ್ನು ಕೂಡ ಕೊಟ್ಟು ಗೌರವಿಸಲಾಗಿರ್ತದೆ. ಈ ಜಾನುವಾರು ಗಣತಿಯಲ್ಲಿ ಹಲವಾರು ಈ ದತ್ತಾಂಶಗಳನ್ನು ನಾವು ಪಡೆದುಕೊಳ್ತೇವೆ. ಈ ದತ್ತಾಂಶಗಳಿಂದ ನಮ್ಮಲ್ಲಿ ಇರ್ತಕ್ಕಂಥ ಜಾನುವಾರುಗಳು ಅಂಕಿ ಸಂಖ್ಯೆಗಳು, ಜಾನುವಾರು ಹೊಂದಿರತಕ್ಕಂಥ ವಯಸ್ಸುಗಳು, ಜಾನುವಾರು ಉತ್ಪಾದನೆ ಮಟ್ಟ ವಿಚಾರಗಳನ್ನು ನಾವು ಕ್ರೋಢೀಕರಣ ಮಾಡ್ಕೊಳ್ತೀವಿ. ಈ ದತ್ತಾಂಶಗಳು ಯಾವುದೇ ಯೋಜನೆಗಳನ್ನು ಈಗಾಗಲೇ ಅನುಷ್ಠಾನ ಮಾಡಿರುವಂಥದ್ದು ಹಾಗೂ ಮುಂದೆ ಮಾಡಬೇಕಾಗಿರ್ತಕ್ಕಂಥ ಯೋಜನೆಗಳಿಗೆ ಅತ್ಯಂತ ಬಹಳಷ್ಟು ಸಹಕಾರಿ ಆಗ್ತಕ್ಕಂಥದ್ದು. ಈ ಜಾನುವಾರು ಗಣತಿ ಅಂಕಿ ಅಂಶದ ಆಧಾರದ ಮೇಲೆ ನಮ್ಮಲ್ಲಿ ಇರುವಂಥ ಒಂದು ಸವಾಲುಗಳನ್ನು ಅಥವಾ ಒಂದು ಸ್ಥಿತಿವಂತಿಕೆಯನ್ನು ಆಧಾರದ ಮೇಲೆ ಹಲವಾರು ಯೋಜನೆಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೈಗೊಳ್ಳಲಿಕ್ಕೆ ಸಹಕಾರಿಯಾಗುತ್ತೆ ಅಂತಂದೇಳಿ ನಾನು ಹೇಳ ಬಯಸ್ತೇನೆ. ಜಾನುವಾರು ಗಣತಿಯಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸಿರ್ತಕ್ಕಂಥದ್ದು ನಮ್ಮ ಜಿಲ್ಲಾ ನೋಡಲ್ ಅಧಿಕಾರಿಗಳಂತ ಆಗಿರ್ತಕ್ಕಂಥ ಡಾಕ್ಟರ್ ಸಂತೋಷ್ ಕುಂದರ್ಗಿ ಅವರು ಜಿಲ್ಲಾ ನೋಡಲ್ ಅಧಿಕಾರಿಗಳಾಗಿ ನೇಮಕ ಮಾಡಿರ್ತಕ್ಕಂಥ, ಸಂಪೂರ್ಣವಾಗಿರ್ತಕ್ಕಂಥ ಜಿಲ್ಲೆ ಉಸ್ತುವಾರಿಯನ್ನು ಯಶಸ್ವಿಯಾಗಿ ಇದು ಮಾಡಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಸಾಂಖ್ಯಿಕ ವಿಭಾಗದ ಶ್ರೀಯುತರಾಗಿರ್ತಕ್ಕಂಥ ಕಲ್ಕೇರಿ ಮಠ ಅವರು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅವರು ಕೂಡ ಇಡೀ ಜಿಲ್ಲೆಯಲ್ಲಿ ಎಣಿಕೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಪೂರ್ಣ ಅವ್ರ ಪಾತ್ರನೂ ಕೂಡ ಭಾಗಿಯಾಗಿದೆ. ಹಾಗೂ ತಾಲೂಕು ಮಟ್ಟದ ಎಲ್ಲ ಮುಖ್ಯ ಪಶುವೈದ್ಯಾಧಿಕಾರಿಗಳು, ಜೊತೆಗೆ ಮೇಲ್ವಿಚಾರಕರು, ಜೊತೆಗೆ ಎಣಿಕೆದಾರರ ಪಾತ್ರ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಈ ಏನು ನಾವು ಜಾನುವಾರು ಗಣತಿಯನ್ನು ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಹಗಲು ರಾತ್ರಿ ನಮ್ಮ ಎಣಿಕೆದಾರರ, ಎನುಮರೇಟರ್ಸ್ ಅಂತಂದು ಹೇಳ್ತೀವಿ, ಎನುಮರೇಟರ್ಸು ಪಾತ್ರ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಅವರು ಯಶಸ್ವಿಯಾಗಿ ನಮಗೆಲ್ಲ ಎಣಿಕೆದಾರರು ಸರಿಸುಮಾರು 121 ಜನ ನಾವು ಎಣಿಕೆದಾರರನ್ನ ನೇಮಕ ಮಾಡ್ಕೊಂಡಿದ್ವಿ. ಆ 121 ಜನನೂ ಕೂಡ ಯಶಸ್ವಿಯಾಗಿ ಈ ಜಾನುವಾರು ಗಣತಿಯಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ನಮಗೆ 12 ಜನ ಸೂಪರ್ವೈಸರ್ಸ್, ಅಂದರೆ ಮುಖ್ಯ ಪಶುವೈದ್ಯಾಧಿಕಾರಿಗಳನ್ನು ನೇಮಕ ಮಾಡ್ಕೊಂಡಿದ್ವಿ. ಆ ಮುಖ್ಯ ಪಶುವೈದ್ಯಾಧಿಕಾರಿ ಕೂಡ 12 ಜನ ಈಗ ಎಣಿಕೆದಾರರು ಮಾಡಿರ್ತಕ್ಕಂಥ ಜಾನುವಾರು ಗಣತಿಗಳನ್ನು ಮೌಲ್ಯಮಾಪನ ಅಥವಾ ದತ್ತಾಂಶಗಳನ್ನು ಪರಿಶೀಲಿಸಿ ಮತ್ತು ಗುಣಮಟ್ಟವನ್ನು ಪರಿಶೀಲಿಸಿ ಅವರ ಮುಂದುವರಿಲಿಕ್ಕೆ ಸಹಕಾರಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ನಮ್ಮ ಮೇಲ್ವಿಚಾರಕ ಪಾತ್ರನೂ ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಅತಿ ಹೆಚ್ಚಿನ ಒಂದು ಕಾಳಜಿ ವಹಿಸಿರ್ತಕ್ಕಂಥದ್ದು ನಮ್ಮ 7 ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ, ಎಸ್ಪೆಷಲಿ ನಮ್ಮ ರೋಣ ತಾಲೂಕಿನ ಡಾಕ್ಟರ್ ಮೋಹನ್ ಅವರು, ಗಜೇಂದ್ರಗಡದ ಡಾಕ್ಟರ್ ಜಯಶ್ರೀ ಅವರು, ನರಗುಂದ ತಾಲೂಕಿನ ಡಾಕ್ಟರ್ ಸಂತೋಷ್ ಕರಿಬರ್ಮಣ್ಣನವರು ಮತ್ತು ಲಕ್ಷ್ಮೇಶ್ವರ ಸಿರಹಟ್ಟಿಯ ಮುಖ್ಯ ಪಶು ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಓಲೇಕರ್ ಅವರು, ನಮ್ಮ ಗದಗ ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಹೀರಾಲಾಲ್ ಜನಿಗೆಯವರು ಮತ್ತು ಮುಂಡರಗಿ ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ತಿಗಿರಿಮಠ ಅವರ ಪಾತ್ರ ಅತ್ಯಂತ ಪ್ರಮುಖವಾಗಿರೋದ್ರಿಂದ ಇವರೆಲ್ಲ ಸಹಕಾರದಿಂದ ಈ ನಮ್ಮ ಗದಗ ಜಿಲ್ಲೆಯ ಜಾನುವಾರು ಗಣತಿ ಯಶಸ್ವಿಯಾಗಿ ಸಂಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗ್ಬಿಟ್ಟು ನಮ್ಮ ಗದಗ ಜಿಲ್ಲೆ ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ಎಣಿಕೆ ಕಾರ್ಯವನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಸಹಕಾರಿ ಆಯಿತು ಅಂತಂದೇಳಿ ಹೇಳ ಬಯಸ್ತೇನೆ. ಈ ಸಂಬಂಧವಾಗಿ ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಎಣಿಕೆಯನ್ನು, ಜಾನುವಾರು ಗಣತಿಯನ್ನು ಕಂಪ್ಲೀಟ್ ಸಂಪೂರ್ಣಗೊಳಿಸಿರ್ತಕ್ಕಂಥ ಜಿಲ್ಲೆಗಳನ್ನು ಅಭಿನಂದಿಸಿ, ಏನು ಎಣಿಕೆದಾರರು, ಎನ್ಯುಮರೇಟರ್ ಇದ್ದಾರೆ, ಎನ್ಯುಮರೇಟರ್ಗಳು ಕೂಡ ಪದಕವನ್ನು ನೀಡಿದ್ದಾರೆ, ಅಭಿನಂದನಾ ಪತ್ರವನ್ನು ನೀಡಿದ್ದಾರೆ. ಸೂಪರ್ವೈಸರ್ ಫಸ್ಟು ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಮೇಲ್ವಿಚಾರಕರಿಗೂ ಕೂಡ ಸಿಲ್ವರ್ ಮೆಡ್ಲನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಥಮ ತಾಲೂಕು ಇಡೀ ರಾಜ್ಯದಲ್ಲೇ ಎಣಿಕೆಯನ್ನು ಕಂಪ್ಲೀಟ್ ಮಾಡಿದ್ದಕ್ಕಾಗಿ ರೋಣ ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಿಗೆ ಪದಕವನ್ನು ಕೊಟ್ಟು ಗೌರವಿಸಲಾಯಿತು. ಇದರ ಜೊತೆಗೆ ನಮ್ಮ ಮಹಿಳಾ ಮೇಲ್ವಿಚಾರಕರು ಮತ್ತು ಮಹಿಳಾ ಎಣಿಕೆದಾರರು ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಅವರಿಗೂ ಕೂಡ ಮೆಡಲು ಮತ್ತು ಅಭಿನಂದನಾ ಪತ್ರವನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಮಾನ್ಯ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮಾನ್ಯ ನಿರ್ದೇಶಕರ ಒಂದು ನಿರ್ದೇಶನದಂತೆ ಸಭೆಯನ್ನು ಕರೆದು ಅಭಿನಂದನೆ ಕೂಡ ಮಾಡಿ ಕಳಿಸಿರ್ತಕ್ಕಂಥದ್ದು.